ಮೂವಿ ತುಂಬ ಚೆನ್ನಾಗಿದೆ. ಒಂಥರ ರೋಲರ್ ಕೋಸ್ಟರ್ ಆಫ್ ಎಮೋಷನ್ಸ್ ಅಂತ ಹೇಳ್ಬೋದು. ಆ, ರಾಜ್ಕುಮಾರ್ ಹಿರಾನಿ ಅವರ ದೊಡ್ಡ ಫ್ಯಾನ್ ನಾನು. ಅವರ ಎಲ್ಲ ಮೂವೀಸ್ ನೋಡಿದ್ದೀನಿ. ಲಾಸ್ಟ್ ಸಂಜು ನೋಡುವಾಗಲೂ ಅಷ್ಟೇ ನನಗೆ ತುಂಬ ಖುಷಿಯಾಗಿತ್ತು. ಬೇರೆ ನೆಕ್ಸ್ಟ್ ಯಾವ್ದು ಮಾಡ್ತಾರೆ, ಯಾವ ಜಾನರಲ್ಲಿ ಮೂವಿ ಮಾಡ್ತಾರೆ ಅಂತ ವೇಟ್ ಮಾಡ್ತಿದ್ದೆ. ಸೊ ಒಂದು ಕಂಪ್ಲೀಟ್ ಪ್ಯಾಕೇಜ್ ಕೊಟ್ಟಿದ್ದಾರೆ ಡಂಕಿ. ತುಂಬ ಚೆನ್ನಾಗಿದೆ, ಎಲ್ಲ ಥರ ಎಮೋಷನ್ಸ್ ಇದೆ, ತುಂಬ ನಗ್ಸುತ್ತೆ ನಿಮ್ಮನ್ನು. ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಬೇಜಾರು ಆಗುತ್ತೆ, ಎಮೋಷನ್ ಇದೆ. ಆಮೇಲೆ ಪಂಜಾಬಿ ಆ್ಯಕ್ಸೆಂಟ್ ಸಖತ್ತಾಗಿ ಕ್ಯಾರಿ ಮಾಡಿದ್ದಾರೆ ಎಲ್ಲ ಆ್ಯಕ್ಟರ್ಸ್ ಕೂಡ. ಆ್ಯಸ್ ಯೂಶುವಲ್ ನಮ್ಮ ಶಾರುಖ್ ಖಾನ್ ಅವರು ಅಮೇಝಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ವಿಕ್ಕಿ ಕೌಶಲ್ ಅವರು ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದರೂ ಕೂಡ ಅವ್ರು ಬಂದು ಹೋಗಿರೋ ಒಂದು ಸ್ಕ್ರೀನ್ ಸ್ಪೇಸ್ ಇದೆಯಲ್ಲ, ಆ, ಅಷ್ಟು ತುಂಬ ಅಚ್ಚುಕಟ್ಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಅವರ ಆ್ಯಕ್ಟಿಂಗ್ ಕೂಡ ನನಗೆ ತುಂಬ ಇಷ್ಟ. ಆ್ಯಂಡ್ ತಾಪ್ಸಿ ಅವರು ತಾಪ್ಸಿ ತಾಪ್ಸಿ ಅವರು ಕೂಡ ಅಷ್ಟೇ, ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ ಒಂದು ಲೈಕ್ ಯಂಗ್ ಯಂಗ್ ಇರುವಾಗ, ಓಲ್ಡ್ ಇರುವಾಗ ಆ ಒಂದು ಫೇಸಸ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಂಪ್ಲೀಟ್ಲಿ ಹೇಳ್ಬೇಕಂದ್ರೆ ಮೂವಿ ಒಂದು ರೋಲರ್ ಕೋಸ್ಟರ್ ಆಫ್ ಎಮೋಷನ್ಸ್ ಅಂತಲೇ ಹೇಳ್ಬೋದು. ಎಲ್ಲ ಥರ ನೀವು ಇದ್ರಲ್ಲಿ ಫೀಲ್ ಮಾಡ್ತೀರಾ. ಕೋಪ ಬರುತ್ತೆ, ಆ, ನಗು ಬರುತ್ತೆ, ಅಳು ಬರುತ್ತೆ. ಸೊ ಕೋಪ ಯಾವಾಗ ಬರುತ್ತೆ ಅಂದರೆ ನಮ್ಮಲ್ಲಿ ಹೇಗಾಗುತ್ತೆ, ಡಿಸ್ಕ್ರಿಮಿನೇಷನ್ ಎಲ್ಲ ಮಾಡಿದ್ದಾರೆ ಕೆಲವೊಂದು ಕಡೆ. ಸೊ ಅದನ್ನೆಲ್ಲ ನೋಡುವಾಗ ಯಾಕೆ ನಮ್ಮನ್ನು ಹಿಂಗೆ ಟ್ರೀಟ್ ಮಾಡ್ತಾರೆ, ನಮಗೆ ವೀಸಾ ಕೊಡೋಕೆ ಯಾಕೆ ಇಷ್ಟೊಂದೆಲ್ಲ ಆಟ ಆಡಿಸ್ತಾರೆ ಅಂತ ತುಂಬ ಕೋಪ ಬರುತ್ತೆ. ಯಾಕೆಂದರೆ ಅಷ್ಟೆಲ್ಲ ಸಫರ್ ಮಾಡ್ತಿದ್ದಾರೆ ನಮ್ಮ ಜನಗಳು. ಈಗಲೂ ಕೂಡ ಎಷ್ಟೊಂದು ಜನ ಇಲ್ಲೀಗಲ್ ಆಗಿ ಮೈಗ್ರೇಟ್ ಆಗ್ತಾ ಇದ್ದಾರೆ ಬೇರೆ ಬೇರೆ ಪ್ಲೇಸಸ್ಗೆ. ಸೊ ಅದೆಲ್ಲ ನೋಡುವಾಗ ತುಂಬ ಬೇಜಾರಾಗುತ್ತೆ. ಆ ಎಷ್ಟು ಆ ಜರ್ನಿಯಲ್ಲಿ ಎಷ್ಟೊಂದು ಜನ ಸತ್ತೋಗಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಕೂಡ ಕ್ಯಾರಿ ಮಾಡಿಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಇದನ್ನೆಲ್ಲ ಒಂದು ಅಚ್ಚುಕಟ್ಟಾಗಿ ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಆಗಿ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಸೊ ಎಲ್ಲರೂ ಬಂದು ಈ ಒಂದು ಕಂಪ್ಲೀಟ್ ಫ್ಯಾಮಿಲಿ ಮೂವಿನ, ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನಿಂಗ್ ಆಗಿರೋ ಮೂವಿನ ಬಂದು ನೋಡ್ಬೇಕಂತ ನಾನು ಕೇಳ್ಕೊತೀನಿ. So Dunki is really good.
ಎಲ್ರಿಗೂ ನಮಸ್ತೆ. ಆ, ನಾನು ನಿಮ್ಮ ರಿತ್ವಿಕ್. ಈಗ ತಾನೇ ಡಂಕಿ ಮೂವಿ ನೋಡ್ಕೊಂಬಂದೆ. ಸೊ ಇದ್ರ ಬಗ್ಗೆ ತುಂಬಷ್ಟು ತಿಳ್ಕೊಂಡಿದ್ದೆ ನಾನು. ಅಂದರೆ ಇದೆಲ್ಲ ಸಿನಿಮಾ ನಡೆದಿರೋದು ನೈಜ ಘಟನೆ, ಅಂದರೆ ಈ ಥರದ್ದೆಲ್ಲ ಇನ್ಸಿಡೆಂಟ್ಸ್ ಆಗಿತ್ತು. ಅದನ್ನು ಒಂದು ಕತೆ ಮಾಡಿಕೊಂಡು the one of the best director ನಮ್ಮ ದೇಶದಲ್ಲಿರುವಂಥ ರಾಜ್ಕುಮಾರ್ ಹಿರಾನಿ ಸರ್ ಅವ್ರು ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಫ್ಕೋರ್ಸ್ ಶಾರುಖ್ ಖಾನ್ ಅವರಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಈ ಸಿನಿಮಾ ನೋಡಿದಾಗ ಒಂದೇ ಶಬ್ದದಲ್ಲಿ ಹೇಳಬೇಕು ಅನ್ಸೋದು ಏನಂತಂದರೆ, ಒಳ್ಳೆ ಬದುಕನ್ನು ಅರಸುತ್ತಾ ಬೇರೆ ಯಾವುದೋ ದೇಶಕ್ಕೆ ಹೋಗೋದಕ್ಕಿಂತ, ಅಂದರೆ ನಮ್ಮ ಬದುಕು ಇಲ್ಲಿಗಿಂತ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೋಗ್ತಾರೆ ತುಂಬ ಜನ. ಅದೆಲ್ಲ ಸುಳ್ಳು. ಏನೇ ಇರಿ, ಎಲ್ಲೇ ಇರಿ, ಹೇಗೆ ಇದ್ರೂ ಕೂಡ ನಮ್ಮ ದೇಶ ಮೇಲು. ಜೈ ಹಿಂದ್. ಬಹುಶಃ ನಾನು ನನಗೂ ಸಹ ಹೇಳಿದ್ರು, ಆ ಥರ ಹೇಳಿದ್ರೆ ನಂಗೆ ಏನು ಅನಿಸ್ತು ಅಂತಂದರೆ, ಪ್ರೀವಿಯಸ್ ಮೂವಿ ಕಂಪೇರ್ ಮಾಡ್ತಾರೆ. ಅಂದರೆ ರಾಜ್ಕುಮಾರ್ ಹಿರಾನಿ ಅವರ ತ್ರೀ ಇಡಿಯಟ್ಸ್ ಆಗಿರಬಹುದು, ಆ, ಸಂಜು ಆಗಿರಬಹುದು, ಆ ಸಿನಿಮಾಗಳು ಕಂಪೇರ್ ಮಾಡ್ತಾರೆ. ಕಂಪೇರ್ ಮಾಡದೆ ನೋಡಿದ್ರೆ ಇದೊಂದು ಉತ್ತಮ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.